ಅಶುಚಿತ್ವದ ಗೂಡಾಗಿದೆ ಚಮಕೇರಿ ಮಡ್ಡಿ ಗ್ರಾಮ. ಬನ್ನಿ ಕುರಿತು ಒಂದು ಫುಲ್ ಪ್ಲೇಟ್ ಕೂಡ ಇದೆ. ಎಸ್, ಏನು ಅಶುಚಿತ್ವ ಗೂಡಾದ ಚಮಕೇರಿ ಮಡ್ಡಿ ಗ್ರಾಮ. ಇನ್ನು ಅಥಣಿ ತಾಲೂಕು ವ್ಯಾಪ್ತಿಗೆ ಬರುವಂತ ಚಮಕೇರಿ ಮಡ್ಡಿ ಗ್ರಾಮ ಅಶುಚಿತ್ವದಿಂದ ತಾಂಡವ ಆಡ್ತಾ ಇದೆ. ಇನ್ನು ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ ಸಮೀಪ ಅಶುಚಿತ್ವದ ದರ್ಶನ ಕೂಡ ಆಗ್ತಾ ಇರುವಂತದ್ದು. ಕೊಳೆತು ಗಬ್ಬು ನಾರ್ತಿರುವಂತ ಕಸ ಕಡ್ಡಿಗಳು. ಎಷ್ಟಾದ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ. ಮೂಗು ಮುಚ್ಕೊಂಡೇ ಓಡಾಡುವ ಸಾರ್ವಜನಿಕರು. ಈ ರೀತಿಯಾಗಿ ಚಮಕೇರಿ ಮಡ್ಡಿ ಗ್ರಾಮದಲ್ಲಿ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸ್ಥಳೀಯರಿಂದ ಅಸಮಾಧಾನ ಕೂಡ ಈಗ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಅಶುಚಿತ್ವದ ತಾಂಡವನ್ನ ಶುಚಿಗೊಳಿಸಲು ಗ್ರಾಮಸ್ಥರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಚಮಕೇರಿ ಮಡ್ಡಿ ಗ್ರಾಮ ಅಶುಚಿತ್ವದ ಗೂಡಾಗಿದೆ. ರಾಣಿ ಚೆನ್ನಮ್ಮ ಶಾಲೆ ಸಮೀಪ ಅಶುಚಿತ್ವ ಅನ್ನೋದು ದರ್ಶನ ಆಗ್ತಾ ಇದೆ. ಮಳೆ ನೀರಿಗೆ ಇತ್ತ ಕಸ ಕಡ್ಡಿಗಳು ಕೊಳೆತು ಗಬ್ಬು ನಾರ್ತಾ ಇದೆ. ಇಷ್ಟಾಗ್ತಾ ಇದ್ರು ಕೂಡ ಅಧಿಕಾರಿಗಳು ಇದಕ್ಕೂ ನಮಗೂ ಸಂಬಂಧ ಇಲ್ಲ ಎಂಬಂತೆ ಓಡಾಡ್ತಾ ಇದ್ದಾರೆ. ಇತ್ತ ಸಾರ್ವಜನಿಕರು ಮಾತ್ರ ಓಡಾಡೋ ಪರಿಸ್ಥಿತಿ ಬಂದಿದೆ. ಈ ರೀತಿಯಾಗಿ ಬೇಸತ್ತಂತ ಸ್ಥಳೀಯರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ. ಇನ್ನು ಅಶುಚಿತ್ವದ ತಾಣವನ್ನ ಸ್ವಚ್ಛಗೊಳಿಸಲು ಗ್ರಾಮಸ್ಥರು ಆಗ್ರಹವನ್ನ ಕೂಡ ಮಾಡ್ತಾ ಇರೋದು. ಎಸ್, ಏನು ಈ ರೀತಿಯಾಗಿ ಇತ್ತ ರಾಜ್ ರಾಜ್ಯಾದ್ಯಂತ ಡೆಂಗ್ಯೂ ಮಹಾಮಾರಿ ನರ್ತನವನ್ನ ಆಡ್ತಾ ಇದೆ. ಬಹಳಷ್ಟು ಜನ ಡೆಂಗ್ಯೂಗೆ ಬಲಿಯಾಗಿದ್ದಾರೆ, ಇನ್ನಷ್ಟು ಜನ ಇನ್ನ ಕೂಡ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಇಷ್ಟು ಸ್ಥಿತಿ ಆಗ್ತಿದ್ರು ಕೂಡ ಏನು ಇಲ್ಲಿನ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ. ಅಲ್ಲಿ ನೋಡ್ತಾ ಇರೋದು ದೃಶ್ಯಗಳಲ್ಲಿ ಎಷ್ಟರ ಕೆಟ್ಟ ಪರಿಸ್ಥಿತಿಯಲ್ಲಿ ಉಂಟಾಗಿದೆ ಆ ಗ್ರಾಮದಲ್ಲಿ ಅಂತ. ಇಷ್ಟಾಗ್ತಾ ಇದ್ರು ಕೂಡ ನಮ್ಮ ಅಧಿಕಾರಿಗಳು ಜಾಣ ಕುರುಡುತನವನ್ನ ತೋರಿಸ್ತಾ ಇರುವಂತದ್ದು. ರಸ್ತೆ ಪಕ್ಕದಲ್ಲೇ ಕಸದ ರಾಶಿ ಇದೆ. ಇದರಿಂದ ಸಾರ್ವಜನಿಕರು ಮೂಗು ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಬಂದಿದೆ. ಇನ್ನು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಇತ್ತಿನ ಏನು ಅಲ್ಲಿನ ಗ್ರಾಮಸ್ಥರು ಮೂಗು ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಬಂದಿದೆ. ಚಮಕೇರಿ ಮಡ್ಡಿಯಲ್ಲಿ ಈ ರೀತಿಯಾಗಿ ಸಮಸ್ಯೆ ಎದುರಾಗಿರುವಂತದ್ದು. ಇನ್ನು ಏನು ಅಸ್ವಚ್ಛತೆಯ ಕಾರಣ ಸೊಳ್ಳೆಗಳ ಕಾಟದಿಂದ ಹಲವು ರೋಗಗಳು ಹರಡುವ ಭೀತಿಯಲ್ಲಿ ಈಗ ಜನರು ಕಾಲ ಕಳೆಯುವಂತಾಗಿದೆ. ಅಸ್ವಚ್ಛತೆಯ ಕಾರಣ ಸೊಳ್ಳೆಗಳ ಕಾಟದಿಂದ ಹಲವು ರೋಗಗಳು ಬರುತ್ತೆ. ಇರ್ತಾ ನಾನು ಆಗ್ಲೇ ಹೇಳಿದಾಗೆ ಡೆಂಗ್ಯೂ ಕೂಡ ಜಾಸ್ತಿ ಆಗ್ತಾ ಇದೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳಾಗಿರ್ಬೋದು, ಪಿ ಡಿ ಒ ಸಾಹೇಬ್ರಾಗಿರ್ಬೋದು, ಯಾರು ಕೂಡ ಈ ಬಗ್ಗೆ ತಲೆಯನ್ನ ಕೆಟ್ಕೊಳ್ತಾ ಇಲ್ಲ. ಇನ್ನು ಈ ರೀತಿಯಾಗಿ ನಿರ್ಲಕ್ಷ್ಯ ಧೋರಣೆಗೆ ಜನರು ಹೈರಾಣಾಗಿದ್ದಾರೆ. ಇಷ್ಟ ಆಗ್ತಾ ಇದ್ರು ಕೂಡ ಇದಷ್ಟೇ ಅಲ್ಲದೆ ಏನು ಪಕ್ಕದಲ್ಲೇ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಕೂಡ ಇರೋದು, ಆವರಣ ಪಕ್ಕದಲ್ಲೇ ಈ ರೀತಿಯಾಗಿ ಕಸದ ರಾಶಿ ತುಂಬಿರುವಂತದ್ದು.
जी रट।
ಎಸ್, ನೋಡ್ತಾ ಇರೋದು ದೃಶ್ಯದಲ್ಲಿ ಯಾವ ರೀತಿಯಾಗಿ ಕಸದ ರಾಶ್ ರಾಶಿ ಅನ್ನೋದು ರಸ್ತೆಯ ಪಕ್ಕದಲ್ಲೇ ಬಿದ್ದಿದೆ. ಅಲ್ಲೇ ಕೂಡ ಜನರು ಓಡಾಡ್ತಾ ಇದ್ದಾರೆ. ಇದಷ್ಟೇ ಅಲ್ಲದೆ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಕೂಡ ಪಕ್ಕದಲ್ಲೇ ಇದೆ. ಅಲ್ಲಿ ಮಕ್ಕಳು ಕೂಡ ಏನು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಇಷ್ಟ ಆಗ್ತಾ ಇದ್ರು ಕೂಡ ಕಸವನ್ನ ತೆರವುಗೊಳಿಸೋ ಕಾರ್ಯ ಮಾಡೋದಾಗ್ಲಿ ಅಥವಾ ಮತ್ಯಾವುದೋ ಒಂದು ಪರ್ಯಾಯ ವ್ಯವಸ್ಥೆಯನ್ನ ಕೂಡ ಅಲ್ಲಿನ ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳಾಗಿರ್ಬೋದು, ಪಿ ಡಿ ಒ ಸಾಹೇಬ್ರಾಗಿರ್ಬೋದು, ತಲೆಗೂ ಹಾಕೊಂಡಿಲ್ಲ, ತಲೆಯನ್ನ ಕೆಡ್ಸ್ಕೊಳ್ತಾ ಇಲ್ಲ. ನಾನು ಯಾವಾಗ್ಲೂ ಹೇಳ್ತಿರ್ತೇನಲ್ಲ, ಅವ್ರ ಮನೆ ಸ್ವಚ್ಛವಾಗಿದ್ರೆ ನಮಗ್ ಯಾಕೆ ಅನ್ನೋ ತರ ಇಲ್ಲಿ ಮಾಡ್ತಾ ಇರುವಂತದ್ದು. ಎಷ್ಟೇ ಬಾರಿ ಕ್ಲೀನ್ ಮಾಡುವಂತೆ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ರು ಕೂಡ ಅಧಿಕಾರಿಗಳು ಮಾತ್ರ ಕ್ಯಾರೆ ಅಂತಿಲ್ಲ. ಈ ರೀತಿಯಾಗಿ ಸ್ಥಳೀಯರು ಗ್ರಾಮ ಪಂಚಾಯತಿ ಅಧಿಕಾರಿಯ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ಮೇಲಾದ್ರೂ ಕೂಡ ಈ ಸುದ್ದಿಯನ್ನ ನೋಡಿ ಈ ರೀತಿಯಾಗಿ ಸಾಂಕ್ರಾಮಿಕ ರೋಗಗಳು ಹರಡಂತೆ ಮುಂಜಾಗ್ರತಾ ಕ್ರಮವನ್ನ ವಹಿಸಿ ಗ್ರಾಮದಲ್ಲಿ ಸ್ವಚ್ಛತೆಗೆ ಮುಂದಾಗ್ತಾರ ಅನ್ನೋದನ್ನ ನಾವೆಲ್ಲ ಕಾದು ನೋಡ್ಬೇಕಿದೆ. ಅದು ಒಂದ್ ರೀತಿಯಾಗಿ ಯಕ್ಷ ಪ್ರಶ್ನೆಯಾಗಿ ಉಳಿದಿರುವಂತದ್ದು. ಎಸ್, ಏನಾಗ್ಲೇ ಹೇಳ್ತಾ ಇದೆ, ಚಮಕೇರಿ ಮಡ್ಡಿ ಗ್ರಾಮದಲ್ಲಿ ಅಶುಚಿತ್ವ ಅನ್ನೋದು ತಾಂಡವ ಆಡ್ತಾ ಇದೆ. ರಸ್ತೆ ಪಕ್ಕದಲ್ಲೇ ಕಸ ಇದೆ, ಅಲ್ಲೇ ಪಕ್ಕದಲ್ಲೇ ಶಾಲೆ ಇದೆ. ಜನರು ಡೈಲಿ ಮೂಗು ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಬಂದಿದೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ಶಶಿಕಾಂತ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಶಶಿಕಾಂತ್, ಏನಿದು ಚಮಕೇರಿ ಮಡ್ಡಿ ಗ್ರಾಮದಲ್ಲಿ ಇಷ್ಟರ ಕೆಟ್ಟ ಪರಿಸ್ಥಿತಿ ಉಂಟಾಗಿರುವಂತದ್ದು? ನಾವು ಕೂಡ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ರಸ್ತೆಯ ಪಕ್ಕದಲ್ಲಿ ಅಷ್ಟರ ಮಟ್ಟಿಗೆ ಕಸವನ್ನ ಹಾಕಿದ್ದಾರೆ. ಇಷ್ಟೆಲ್ಲ ತೊಂದರೆ ಆಗ್ತಾ ಇದ್ರು ಕೂಡ ಅಲ್ಲಿನ ಸಾಹೇಬ್ರು ಅಂತ ಅನ್ಸ್ಕೊಂಡಿರೋರು, ಪಿ ಡಿ ಒ ಅಂತ ಅನ್ಸ್ಕೊಂಡಿರೋರು ಏನ್ ಮಾಡ್ತಾ ಇದ್ದಾರೆ? ಯಾಕೆ ಇನ್ನ ಕೂಡ ಏನು ಅದನ್ನ ಶುಚಿ ಮಾಡೋ ಕೆಲಸವನ್ನ ಮಾಡಿಲ್ಲ?
ಇದು ಅಥಣಿ ತಾಲೂಕಿನ ಚಮಕೇರಿ ಮಡ್ಡಿಯಲ್ಲಿ ಆ, ಕಸದ ರಾಶಿ ಬಿದ್ದು ಗಬ್ಬೆದ್ದು ನಾರುತ್ತಿದ್ದು ಮತ್ತೆ ಇಲ್ಲಿ ಸ್ಥಳೀಯರು ಮೂಗು ಮುಚ್ಚಿ ಮೂಗು ಮುಚ್ಚಿಕೊಂಡು ಓಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪಕ್ಕದಲ್ಲೇ ಆ ಕಿತ್ತೂರು ಚೆನ್ನಮ್ಮ ಆ, ವಸತಿ ನಿಲಯ ಕೂಡ ಇಲ್ಲೇ ಇರೋದ್ರಿಂದ ಆ, ಶಾಲೆಯ ಆವರಣ ಪಕ್ಕದಲ್ಲೇ ಈ ರೀತಿ ಕಸ ಬಿಸಾಕಿ ಅಲ್ಲಿ ಸಾಕಷ್ಟು ಗಬ್ಬೆದ್ದು ನಾರುತ್ತಿದ್ದು ಈಗ ಅನೇಕ ರೋಗ ರುಜಿನಗಳು, ಸಾಂಕ್ರಾಮಿಕ ರೋಗಗಳು ಹರಡುವ ಆ, ಹರಡುತ್ತಿದೆ. ಅದರಲ್ಲಿ ಡೆಂಗು ಜ್ವರ ಅಂತ ಹೇಳಿ ಸಾಕಷ್ಟು ರಾಜ್ಯದಾದ್ಯಂತ ಸುದ್ದಿ ಆಗ್ತಿದೆ. ಇಷ್ಟೊಂದು ಡೆಂಗು ಪ್ರಕರಣಗಳು ದಾಖಲಾಗ್ತಿದ್ರು ಇಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಿರೋದು ಒಂದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು ರಂಜಿತ್.
ಎಸ್ ಶಶಿಕಾಂತ್, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಮತ್ತು ಅಲ್ಲಿನ ಗ್ರಾಮ ಪಂಚಾಯತಿಯ ಜನಪ್ರತಿನಿಧಿಗಳಂತ ಇದ್ದಾರಲ್ಲ, ಅವ್ರೇನ್ ಮಾಡ್ತಾ ಇದ್ದಾರೆ? ಯಾಕೆ ಇದು ಶುಚಿಗೊಳಿಸೋ ಕೆಲಸವನ್ನ ಮಾಡಿಲ್ಲ? ಏನು ಉತ್ತರವನ್ನ ಕೊಡ್ತಾ ಇದ್ದಾರೆ ಶಶಿಕಾಂತ್?
ಇವು ಗ್ರಾಮ ಪಂಚಾಯತಿಯ ಪಿ ಡಿ ಅವರಿಗೆ ಸಾಕಷ್ಟು ಬಾರಿ ಫೋನ್ ಮಾಡಿದ್ರೆ ಯಾವುದೇ ರೀತಿಯ ಫೋನ್ ರಿಸೀವ್ ಮಾಡಿ ಮಾತಾಡುವುದು ಮತ್ತೆ ಸಾರ್ವಜನಿಕರ ಸ್ಪಂದಿಸುವಂತ ಕೆಲಸಕ್ಕೆ ಮುಂದಾಗೋದಿಲ್ಲ. ಮತ್ತೆ ನಾವೇ ಖುದ್ದಾಗಿ ಫೋನ್ ಮಾಡಿದ್ರು ಫೋನೇ ರಿಸೀವ್ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇಲ್ಲಿ ಸಾರ್ವಜನಿಕರು ಸಾಕಷ್ಟು ಬಾರಿ ಇವರಿಗೆ ಮನವಿ ಮಾಡಿದ್ದರು ಯಾವುದೇ ರೀತಿಯ ಕ್ಯಾರಿ ಅನ್ನದೇನೆ ನಿರ್ಲಕ್ಷ್ಯ ಧೋರಣೆ ತೋರ್ತಿರೋದ್ರಿಂದಾಗಿ ಇಲ್ಲಿಯ ಜನರು ಹೈರಾಣಾಗಿದ್ದಾರೆ ಅಂತಾನೆ ಹೇಳ್ಬೋದು ರಂಜಿತ್.
ಯಾರು P D P D O call ಮಾಡಿದ್ರ?
ಹಾ, ಇಲ್ಲಿ ಅಥಣಿ ತಾಲೂಕಿನ ಗ್ರಾಮೀಣ ಆ ಸಂಕನಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಇದು ಆ ಚಮಕೇರಿ ಮಡ್ಡಿ. ಹೀಗಾಗಿ ಅಲ್ಲಿ ಬೀರಪ್ಪ ಗಡ್ಗಂಚಿ ಅನ್ನುವಂತ ಪಿ ಡಿ ಅವರಿಗೆ ಫೋನ್ ಮಾಡಿದ್ರೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡೋದಿಲ್ಲ.
ಹ್ಮ್ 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 ಇನ್ನ ಅಲ್ಲಿ ಬಂದು ನೋಡೋ ಒಂದು ಪೇಷನ್ಸ್ ಕೂಡ ಅವ್ರಿಗಿಲ್ಲ. ಶಶಿಕಾಂತ್, ಎಷ್ಟು ಸಮಯದಿಂದ ಈ ರೀತಿಯಾಗಿ ಅಲ್ಲಿ ಸಮಸ್ಯೆ ಉಂಟಾಗ್ತಾ ಇರೋವಂಥದ್ದು?
ಇಲ್ಲಿ
ಶಶಿಕಾಂತ್, ನಿಮ್ ಧ್ವನಿ ನನ್ನ ಕೇಳಿಸ್ತಿಲ್ಲ.
ಅನ್ನದೇ ಇರೋದ್ರಿಂದಾಗಿ ಇಲ್ಲಿ ಗಬ್ಬೆದ್ದು ನಾರ್ತಿದ್ರು ಎಲ್ಲಾ ಜನ ಇಲ್ಲಿ ಮೂಗ್ ಮುಚ್ಕೊಂಡು ಓಡುವಂತ ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದ್ರು. ಯಾಕೆ ಇವು ಗ್ರಾಮ ಪಂಚಾಯತಿ ಅವರಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಮತ್ತೆ ಇದನ್ನು ಬಂದು ಸಮಸ್ಯೆಯನ್ನು ಬಗೆಹರಿಸಿ ಅಲ್ಲಿ ಶಾಲಾ ವಿದ್ಯಾರ್ಥಿಗಳಿಗಾಗ್ಲಿ ಅಥವಾ ಇಲ್ಲಿರುವ ಜನರಿಗೆ ಸಮಸ್ಯೆ ಆಗ್ತಿರೋದನ್ನ ಬಗೆಹರಿಸಿ ಯಾಕೆ ಇದನ್ನು ಕೊಡ್ತಾ ಇಲ್ಲ ಅನ್ನೋಂಥದ್ದು ಯಕ್ಷ ಪ್ರಶ್ನೆಯಾಗೇನೆ ಕಾಡ್ತಿದೆ ಅಂತಾನೆ ಹೇಳ್ಬೋದು ರಂಜಿತ್. ಇಲ್ಲಿ
ಈ ರೀತಿಯಾಗಿ ಅಲ್ಲಿ ಸಮಸ್ಯೆ ಉಂಟಾಗ್ತಿರೋಂಥದ್ದು ಶಶಿಕಾಂತ್. ಮತ್ತೆ ಏನು ಆ ಕಸವನ್ನ ವಿಲೇವಾರಿ ಮಾಡೋದಕ್ಕೆ ಒಂದು ಸ್ಥಳವಂತ ನಿಗದಿಪಡಿಸಿರ್ತಾರಲ್ಲ, ಆ ಸ್ಥಳವನ್ನ ಕೂಡ ನಿಗದಿಪಡಿಸಿಲ್ವಾ?
ಇಲ್ಲಿ ಯಾವುದೇ ರೀತಿಯ ಕಸ ವಿಲೇವಾರಿ ಮಾಡುವಂತ ಸ್ಥಳ ಆಗ್ಲಿ ಇಲ್ಲಿ ಏನೋ ಒಂದು ಕಾಣಿಸ್ತಾನೆ ಇಲ್ಲ ಅಂತಾನೆ ಹೇಳ್ಬೋದು ರಂಜಿತ್. ಇಲ್ಲಿ ಇಷ್ಟೊಂದು ಗಲೀಜ್ ಆಗಿದ್ರು ಅಧಿಕಾರಿಗಳು ಇಲ್ಲಿ ಬಂದು ಸಾಕಷ್ಟು ಇವರು ಸ್ಥಳೀಯರು ಫೋನ್ ಮುಖಾಂತರ ಮತ್ತೆ ಖುದ್ದಾಗಿ ಹೋಗಿ ಮನವಿ ಮಾಡಿಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದು ಇದನ್ನ ನೋಡಿ, ಯಾಕಂದ್ರೆ ಪಕ್ಕದಲ್ಲೇ ವಸತಿ ಶಾಲೆ ಇರೋದ್ರಿಂದಾಗಿ ಅಲ್ಲಿ ಶಾಲಾ ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹೀಗಿರೋದ್ರಿಂದಾಗಿ ಅಲ್ಲಿ ಇಷ್ಟೊಂದು ಬೇಜವಾಬ್ದಾರಿತನ ತೋರ್ತಿರ್ತಾರೆ ಅಧಿಕಾರಿಗಳು ಅಂದ್ರೇನೆ ಇಲ್ಲಿ ನಂಬಕ್ಕೆ ಆಗ್ತಿಲ್ಲ ರಂಜಿತ್. ಇಲ್ಲಿ ಎಷ್ಟೊಂದು ಕಸ ಬಿದ್ರು ಯಾಕೆ ಇದನ್ನ ಕ್ಲೀನ್ ಗೊಳಿಸಿ ಮತ್ತೆ ಅಲ್ಲಿ ಜನರ ಸಮಸ್ಯೆಯನ್ನು ಆಲಿಸಿ ಮತ್ತೆ ಅಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆ ಆಗುತ್ತೆ ಅಂತೇಳಿ ಮನವರಿಕೆ ಮಾಡ್ಕೊಂಡು ಯಾಕೆ ಇದನ್ನ ಸ್ವಚ್ಛಗೊಳಿಸಲಿಕ್ಕೆ ಮುಂದಾಗ್ತಿಲ್ಲ ಅನ್ನೋದೇನೋ ಒಂದು ಎಕ್ಸ್ ಪ್ರಶ್ನೆ ಕಾಡ್ತಿದೆ ಅಂತಾನೆ ಹೇಳ್ಬೋದು ರಂಜಿತ್.
ಹ್ಮ್ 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 ಇದೆಲ್ಲ ಗೊತ್ತಿದ್ರು ಕೂಡ, ಅಲ್ಲಿ ಪಕ್ಕದಲ್ಲಿ ಶಾಲೆ ಇದೆ ಅಂತ ಗೊತ್ತಿದ್ರು ಕೂಡ ಇಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇರುವಂತದ್ದು ಅಲ್ಲಿ ಅಧಿಕಾರಿಗಳು.
ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಂಜಿತ್, ಇಲ್ಲಿ ಇಷ್ಟೊಂದು ಎಲ್ಲಾ ಗೊತ್ತಿದ್ದು ಇಷ್ಟೊಂದು ನಿರ್ಲಕ್ಷ್ಯ ತೋರಿಸ್ತಿರೋದೇ ಒಂದು ವಿಪ್ರಾಸ ಅಂತಾನೆ ಹೇಳ್ಬೋದು ರಂಜಿತ್. ಇಲ್ಲಿ
ಹ್ಮ್ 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 ಎಸ್ ಎಸ್ ಶಶಿಕಾಂತ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಇನ್ನು ನಮ್ಮ ವರದಿಗಾರರ ಮಾತನ್ನ ಕೂಡ ಕೇಳ್ತಾ ಇದ್ರಿ. ಮಡ್ಡಿ ಗ್ರಾಮದಲ್ಲಿ ಎಷ್ಟರ ಮಟ್ಟಿಗೆ ಪರಿಸ್ಥಿತಿ ಉಂಟಾಗಿದೆ ಅಂದ್ರೆ ನೀವು ಕೂಡ ಅಷ್ಟೊತ್ತಿನ ವಿಜುವಲ್ಸ್ ಅಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ ಕಸ ಬಿದ್ದಿದೆ ಅಂತ ಹೇಳಿದ್ರೆ. ಈ ಬಗ್ಗೆ ಏನಾದ್ರೂ ಮಾ ಏನೋ ಕ್ರಮವನ್ನ ಕೈಗೊಳ್ಳಿ, ನಮ್ಗೆ ಸ್ವಚ್ಛತೆಯನ್ನ ಮಾಡಿಸ್ಕೊಡಿ ಅಂತ ಪಿ ಡಿ ಒ ಸಾಹೇಬ್ರಿಗೆ ಕಾಲ್ ಮಾಡಿದ್ರೆ ಕಾಲ್ ನ ತೆಗೆಯೋದಿಲ್ಲ, ಕರೆಯನ್ನ ನಿರಾಕರಿಸ್ತಾರೆ. ಇನ್ನ ನಮ್ಮ ವರದಿಗಾರರು ಕೂಡ ಅವ್ರಿಗೆ ಕರೆಯನ್ನ ಮಾಡುವ ಪ್ರಯತ್ನ ಮಾಡಿದ್ದಾರೆ, ಅವ್ರ ಕಾಲ್ ಕೂಡ ಕಟ್ ಮಾಡ್ತಾರೆ. ಯಾವುದೇ ಒಂದು ಕರೆಯನ್ನ ಸ್ವೀಕರಿಸಿ ಅದಕ್ಕೆ ಏನಾದ್ರೂ ಒಂದು ಕ್ರಮವನ್ನ ಕೈಗೊಳ್ಳೋ ಬಗ್ಗೆ ಮಾತನಾಡೋದಾಗ್ಲಿ ಮತ್ತೊಂದಾಗ್ಲಿ ಗೊತ್ತಾಗ್ತಾ ಇಲ್ಲ. ಇನ್ನು ಈ ವಿಷಯಕ್ಕೆ ಇವರು ಫೋನ್ಗಳನ್ನ ತೆಗಿಯಲ್ಲ ಅಂತ ಹೇಳಿದ್ರೆ ಇನ್ನ ಜನರ ಸಮಸ್ಯೆಗಳನ್ನ ಹೇಗೆ ಆಲಿಸ್ತಾರೆ, ಇನ್ನು ಏನಕ್ಕೆ ಆ ಒಂದು ಸ್ಥಾನದಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇನ್ನು ಈ ರೀತಿಯಾಗಿ ಸ್ಥಳೀಯರಂತೂ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ, ಆಕ್ರೋಶವನ್ನ ವ್ಯಕ್ತ. ಎಷ್ಟೇ ಬಾರಿ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ರು ಕೂಡ ಅದೇ ನಿಟ್ಟಿನಲ್ಲಿ ನಾವು ಕ್ಲೀನ್ ಮಾಡೋದಿಲ್ಲ, ನಿಮ್ ಪಾಡು ನೀವು ಮನವಿ ಮಾಡ್ತಾ ಇರಿ ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಅಲ್ಲಿನ ಅಧಿಕಾರಿಗಳು. ಇನ್ನು ಪಕ್ಕದಲ್ಲೇ ಒಂದು ವಸತಿ ಶಾಲೆ ಕೂಡ ಇದೆ, ನೋಡ್ತಾ ಇರ್ಬೋದು. ಅದೇ ಶಾಲೆ, ಆ ಶಾಲೆ ಪಕ್ಕನೆ ಕಸದ ರಾಶಿ ಬಿದ್ದಿರುವಂತದ್ದು. ಇನ್ನು ಮಕ್ಳೆಲ್ಲ ಅಲ್ಲಿ ಓಡಾಡ್ತಿರ್ತಾರೆ. ಏನಾದ್ರೂ ರೋಗ ರುಜಿನ ಬಂದ್ರು ಅಥವಾ ಡೆಂಗ್ಯೂನೇ ಬಂದ್ರು ಯಾರು ಆಗ್ತಾರೆ ಹೊಣೆ? ಬರ್ತಾರ ಈ ಅಧಿಕಾರಿ ಅಂತ ಇದಾರಲ್ಲ ಅವರು, ಬರ್ತಾರ ನೋಡೋದಿಕ್ಕೆ? ಯಾಕೆ ಈ ತರ ಮಾಡ್ತಾ ಇದಾರೋ ಗೊತ್ತಿಲ್ಲ. ಒಂದು ಸ್ಥಳವನ್ನ ಕೂಡ ನಿಗದಿಪಡಿಸಿಲ್ಲ ಕಸ ವಿಲೇವಾರಿಯನ್ನ ಮಾಡ್ಲಿಕ್ಕೆ, ಅಥವಾ ಏನು ಒಂದು ಕ್ರಮವನ್ನ ಕೈಗೊಳ್ಳೋದಾಗ್ಲಿ ಈ ಬಗ್ಗೆ ತಲೆಯನ್ನು ಕೂಡ ಕೆಡ್ಸ್ಕೊಳ್ತಿಲ್ಲ. ಈ ರೀತಿಯಾಗಿ ಸಾರ್ವಜನಿಕರು ಬಹಳಷ್ಟು ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ.
ರಾಜಿ ರಟ್
ಎಸ್, ನಾನಾಗ್ಲೇ ಹೇಳ್ತಾ ಇದ್ದೆ, ಅಥಣಿ ತಾಲೂಕಿನ ಚಮಕೇರಿ ಮಡ್ಡಿ ಗ್ರಾಮದಲ್ಲಿ ಕಸ ರಾಶಿಗಳೇ ಕಾಣಿಸ್ತಾ ಇದೆ. ಎಲ್ಲಿ ನೋಡಿದ್ರು ಕೂಡ ಅಶುಚಿತ್ವ ಅನ್ನೋದು ತಾಂಡವ ಆಡ್ತಾ ಇದೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಹಂಚ್ಕೊಳ್ಳೋದು ಅಲ್ಲಿನ ಸ್ಟೂಡೆಂಟ್ ಲೀಡರ್ ಆದಂತ ವಿವೇಕಾನಂದ ಅವರನ್ನೊಟ್ಟಿಗೆ ಇದ್ದಾರೆ. ಎಸ್ ವಿವೇಕಾನಂದ ಅವರ, ಈಡನ್ಸ್ ನ್ಯೂಸ್ಗೆ ಸ್ವಾಗತ. ಏನಿದು ನಿಮ್ಮ ಗ್ರಾಮದಲ್ಲಿ ಇಷ್ಟರ ಮಟ್ಟಿಗೆ ಅಶುಚಿತ್ವ ಅನ್ನೋ ತಾಂಡವ ಆಡ್ತಾ ಇದೆ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ?
ಮ್ಯಾಮ್, ಈಗಾಗ್ಲೇ ಅಲ್ಲಿ ಸುಮಾರು ಒಂದು ಸಾವಿರ ಒಂದು ಚೆನ್ನಮ್ಮ ಕಿತ್ತೂರು ಮುರಾರ್ಜಿ ಶಾಲೆ ಜೊತೆಗೆ ಪಕ್ಕಕ್ಕೆ ವಸತಿ ಶಾಲೆ ಇದೆ. ಸುಮಾರು ಸಾವಿರದ ಇನ್ನೂರು ಜನ ಸ್ಟೂಡೆಂಟ್ ಅಲ್ಲಿ ವಾಸವಾಗಿರ್ತಾರೆ. ನಾವು ಹೋಗಿ ವಿಸಿಟ್ ಮಾಡಿದಾಗ ಅಲ್ಲಿಯ ಪರಿಸ್ಥಿತಿ ಅವಲೋಕನ ಮಾಡಿದಾಗ ಈ ಕಾಲ್ಘಟ್ಟದಲ್ಲಿ ಡೆಂಗು ಮತ್ತೆ ಚಿಕನ್ ಗುನ್ಯಾ ಈ ಹಾವಳಿ ಜೋರಾಗಿದ್ರು ಕೂಡ ಅಲ್ಲಿಯ ಸ್ಥಳೀಯ ಅಧಿಕಾರಿಗಳಿಗೆ ಅಲ್ಲಿಯ ಸಿಬ್ಬಂದಿಗಳು ಗಮನಕ್ಕೆ ತಗೊಂಡ್ ಬಂದ್ರು ಕೂಡ ಒಬ್ರು ಪಟ್ಟಣ ಪಂಚಾಯತಿ ಅವರ ಮೇಲೆ ಹಾಕ್ತಾರೆ, ಇವ್ರು ಇವ್ರಿದ್ದವರು ಪಂಚಾಯತಿ ಪಿ ಡಿ ಒ ಮೇಲೆ ಹಾಕ್ತಾರೆ. ಅದೇನಾಗಿದೆ ಅಂದ್ರೆ ಅಥಣಿ ಪಟ್ಟಣದ ಆ ಹತ್ಕೊಂಡೇ ಇರೋದ್ರಿಂದ ಈ ಚಮಕೇರಿ ಮಡ್ಡಿ ಇದು ಸಂಕೋನಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುತ್ತೆ, ಅಥಣಿ ಗ್ರಾಮೀಣ. ಹಂಗಾಗಿ ಗ್ರಾಮ ಪಂಚಾಯತಿ ಅವ್ರು ಮಾಡ್ಬೇಕಂತ ಪುರಸಭೆಯವರು ಕೇಳಿದ್ರೆ ಅವ್ರು ಹೇಳ್ತಾರೆ, ಪುರಸಭೆ ಪಂಚಾಯತಿ ಅವರು ಅವ್ರ ಮೇಲೆ ಹಾಕ್ತಾರೆ. ಸೊ ಇದರಿಂದ ಅಲ್ಲಿ ಅಕ್ಕಪಕ್ಕದಲ್ಲಿರುವಂತ ಜನಗಳ ವಿಶೇಷವಾಗಿ ವಸತಿ ಶಾಲೆಯ ಮಕ್ಕಳಿಗೆ ಅನಾನುಕೂಲತೆ ಬಹಳ ಇದೆ. ಇದರಿಂದ ಏನಾರ ಪರಿಣಾಮ ಆದ್ರೆ ನೇರ ಹೊಣೆಗಾರರು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರುತ್ತಾರೆ. ಸೊ ವಿಶೇಷವಾಗಿ ಈ ವಸತಿ ನಿಲಯದಲ್ಲಿರುವಂತ ಬಡ ಮಕ್ಕಳು ಅವ್ರಿಗೆ ಏನಾರ ಚಿಕನ್ ಗುನ್ಯಾ ಡೆಂಗುಗಳ ಏನಾರ ಆದ್ರೆ ಅದಕ್ಕೆ ಯಾವ್ದೇ ತರಹದ ಹೊಣೆಗಾರಿಕೆ ಅಲ್ಲಿ ವಸತಿ ಮಂಡಳಿಯವ್ರು ತಗೊಳ್ಳೋದಿಲ್ಲ, ಪೇರೆಂಟ್ಸ್ ಕಡೆನೆ ಹಾಕೋದ್ರಿಂದ ಬಡ ಮಕ್ಕಳು ಏನಾರ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ಯಾರು ಹೊಣೆಗಾರರು? ಸೊ ಅದು ಕೂಡ್ಲೆ ಆ ಗ್ರಾಮ ಪಂಚಾಯತಿಯ ಸಂಕೋನಟ್ಟಿ ಗ್ರಾಮ ಪಂಚಾಯತಿಯ ಏನು ಪಿ ಡಿ ಒ ಅಧಿಕಾರಿಗಳಿದಾರಲ್ಲ, ತಕ್ಷಣಕ್ಕೆ ತೆರವು ಮಾಡುವಂತ ಕೆಲಸ ಮಾಡ್ಬೇಕು. ಒಂದ್ ವೇಳೆ ಮಾಡ್ಲಿಲ್ಲ ವಿದ್ಯಾರ್ಥಿಗಳಿಗೆ ಏ ಇದೇ ತರ ತೊಂದರೆಗಳಾಗ್ತಾ ಇದೆ. ಸುಮಾರು ನಾನು ಆರ್ ತಿಂಗಳು ಏಳು ತಿಂಗಳಿಂದ ಆ ಕಡೆ ಆ ಭಾಗದಲ್ಲಿ ಹೋದಾಗೆಲ್ಲ ಸೊ ಬಹಳ ಜನ ನನ್ ಗಮನಕ್ಕೆ ತಗೊಂಡ್ ಬಂದಿರ, ಸರ್ ಇದನ್ನ ತೆರವು ಮಾಡಿ ಅಂದ್ರೂನು ಯಾರು ತೆರವು ಮಾಡ್ತಾ ಇಲ್ಲ, ಕಸ ವಿಲೇವಾರಿ ಆಗ್ತಾ ಇಲ್ಲ, ಇದರಿಂದ ಇಲ್ಲಿ ಆ ಹುಳುಗಳು ಈ ತರ ಬೇರೆ ಬೇರೆ ಸಮಸ್ಯೆಗಳು ಎದುರಾಗ್ತಾ ಇದಾವೆ. ಪಕ್ಕಕ್ಕೆ ಒಂದು ಕಾಲನಿ ಇದೆ, ಸೊ ಅವ್ರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಸೊ ದಯವಿಟ್ಟು ಈ ಕೂಡ್ಲೆ ಅಲ್ಲಿ M L A M L A ಅವರು ತಕ್ಷಣ ಅದನ್ನು ವಿಸಿಟ್ ಮಾಡಿ ಅದಕ್ಕೆ ಸಂಬಂಧಪಟ್ಟವ್ರನ್ನ ಎಂ ಎಲ್ ಎ ಅವ್ರು ಹೇಳಿದ್ರೆ ಕೇಳೇ ಕೇಳ್ತಾರೆ. ದಯವಿಟ್ಟು ಆ ಶಾಸಕರು ಅಲ್ಲಿ ಹೋಗಿ ತೆರವು ಮಾಡದಿದ್ರೆ ಬರುವಂತ ದಿನಗಳಲ್ಲಿ ಇಲ್ಲಾಂದ್ರೆ ಅದ್ರ ವಿರುದ್ಧವಾಗಿ ಹೋರಾಟ ಮಾಡ್ಬೇಕಾಗತ್ತೆ ವಿದ್ಯಾರ್ಥಿ ಸಂಘಟನೆಯಿಂದ.
ಎಸ್ ವಿವೇಕಾನಂದ ಅವರೇ, ಏನು ಅಲ್ಲಿನ ಪಿ ಡಿ ಒ ಇದ್ದಾರೆ, ಅವ್ರ ಗಮನಕ್ಕೆ ನೀವು ತಗೊಬಂದಿದ್ದೀರಾ ಅಲ್ವಾ, ಏನು ಉತ್ತರವನ್ನ ಕೊಡ್ತಾ ಇದ್ದಾರೆ?
ಮ್ಯಾಮ್, ಅವ್ರು ಯಾವ್ದೇ ತರ ಹೇಳ್ದೆ ಆ ಪುರಸಭೆ ಅವರು ಹೆಸರು ಹೇಳ್ಬಿಟ್ಟು ಅಲ್ಲಿಂದ ಪಲಾಯನ ಮಾಡ್ತಾ ಇದ್ದಾರೆ. ಯಾವ್ದೇ ತರ ಫೋನ್ ಪಿಕ್ ಮಾಡೋದಿಲ್ಲ, ಸರಿಯಾಗಿ ಸ್ಪಂದಿಸ್ತಾನೂ ಇಲ್ಲ.
ಹ್ಮ್ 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 ಸುಮ್ನೆ ಬೇಕಾಬಿಟ್ಟಿ ಅಧಿಕಾರದಲ್ಲಿರುವಂತದ ಅಲ್ಲಿ ಅವರು?
ಹ್ಮ್ ಹೌದು ಮೇಡಮ್, ಅದೇ ತರ ನನ್ನ ನಮ್ಮ ಏನು ಆ ಭಾಗದ ಉಸ್ತುವಾರಿ ಇದಾರಲ್ಲ ನಮ್ಮ ವಿದ್ಯಾರ್ಥಿ ಮುಖಂಡರು, ಅವ್ರವ್ರು ಸುಮಾರು ಬಾರಿ ಕರೆ ಮಾಡಿ ಇದನ್ ಮಾಡಿದ್ರು, ನಾವು ಕರೆ ಮಾಡಿದ್ವಿ.
ಹ್ಮ್ ಹ್ಮ್
ಸೊ ಯಾವ್ದೇ ಸ್ಪಂದಿಸ್ತಾ ಇಲ್ಲ.
ಹ್ಮ್ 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 ಹ್ಮ್
ಸೊ ಈ ತರ ಒಂದು ಬೇಜವಾಬ್ದಾರಿಯಿಂದ ಅಲ್ಲಿಯ ಮಕ್ಕಳಿಗೆ ಅನಾನ ಬಹಳ ತೊಂದರೆ ಆಗ್ತಾ ಇದೆ ಮೇಡಮ್.
ಎಸ್, ಅಲ್ಲಿನ ಜನಪ್ರತಿನಿಧಿಗಳೇನಿದ್ದಾರೆ ಅವ್ರ ಗಮನಕ್ಕೆ ತಗೊಬಂದಿದ್ದೀರಾ ವಿವೇಕಾನಂದ ಅವರೇ ಈ ಸುದ್ದಿಯನ್ನ?
ಆ ಅಲ್ಲಿಯ ಅಧಿಕಾರಿಗಳು ತಗೊಂಡ್ ಬಂದಿದ್ದಾರೆ. ನಾನು ಈ ಪಿ ಡಿ ಅವ್ರ ಜೊತೆ ಸಂಪರ್ಕ ಮಾಡಕ್ ಪ್ರಯತ್ನ ಪಟ್ಟಿದ್ದೇನೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಮೇಲೆ ಈ ಯಾವ್ದೇ ತರ ರೆಸ್ಪಾನ್ಸ್ ಇಲ್ಲ ಮೇಡಮ್ ಅದಕ್ಕೆ ಸಂಬಂಧಪಟ್ಟಂಗೆ.
ಹ್ಮ್ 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 ಬಹಳಷ್ಟು ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇರುವಂತದ್ದು. ಅಲ್ಲ, ಮಕ್ಳು ಬೇರೆ ಇದ್ದೀರಾ ಅಂತ ಹೇಳ್ತೀರಾ, ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ರೋಗ ರುಜಿನಗಳು ಹರಡಿದ್ರೆ ಯಾರು ಆಗ್ತಾರೆ?
ಹೌದು ಹೌದು,
ಇವ್ರು ಆಗ್ತಾರಂತ ಹೊಣೆ ಏನಾದ್ರು?
ಏನಿಲ್ಲ ಮೇಡಮ್, ಯಾವ್ದೇ ತರ ಈ ಈ ಸರ್ಕಾರ ನೋಡಿದ್ರಿ ಈಗ ಡೆಂಗುನ ತಡೆಗಟ್ಟುವಲ್ಲಿ ಎಷ್ಟು ವಿಫಲ ಆಗಿದೆ.
ಹ್ಮ್ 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 ಹ್ಮ್
ಈ ಹಂತದಲ್ಲಿ ಬಡ ಮಕ್ಕಳು ಅಲ್ಲಿ ವಸತಿ ನೆಲೆಗಳಲ್ಲಿ ವಾಸ ಮಾಡೋರು ಯಾರು ಉಳ್ಳವರು ಇರೋದಿಲ್ಲ.
ಹ್ಮ್ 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 ಹ್ಮ್
ಈ ತಳವರ್ಗದ ಶೋಷಿತ ಸಮುದಾಯದ ಮಕ್ಕಳೇ ಇರೋದ್ರಿಂದ ಸೊ ಏನಾರ ಆ ಮಕ್ಕಳಿಗೆ ಅನನುಕೂಲ, ಅವ್ರನ್ನೇ ನಂಬ್ಕೊಂಡ್ ಬದುಕ್ತಾ ಇರೋ ಕುಟುಂಬಗಳ ಗತಿ ಏನಾಗ್ಬಾರ್ದು
ಹ್ಮ್ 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 ಇದೆಲ್ಲ ಇವ್ರಿಗೆ ಅರ್ಥ ಆಗ್ತದೆ. ಎಷ್ಟು ಸಮಯದಿಂದ ಈ ರೀತಿಯಾಗಿ ಅಲ್ಲಿ ಸಮಸ್ಯೆ ಉಂಟಾಗಿರುವಂತದ್ದು?
ಮ್ಯಾಮ್? ಸುಮಾರು ನಾನ್ ನೋಡಿದಂಗೆ ಒಂದ್ ಸಿಕ್ಸ್ ಮಂತ್ ಇಂದ ನೋಡ್ತಾ ಇದ್ದೀನಿ, ಆ ತರನೇ ಇದೆ.
ಹ್ಮ್ ಹ್ಮ್ ಹ್ಮ್
ಯಾರು ಬೇಜವಾಬ್ದಾರಿತನ, ಎಲ್ಲಾ ಕಸಗಳನ್ನು ತಗೊಂಡ್ ಬಂದ್ ಅಲ್ಲೇ ಹಾಕೋದು. ಅಕ್ಕಪಕ್ಕ ಜನಗಳು ಕೂಡ ಎಷ್ಟೋ ಸಾರಿ ಕಂಪ್ಲೇಂಟ್ ಮಾಡಿದ್ರು ಕೂಡ ಅದನ್ನ ಯಾರು ಕೂಡ ಗಮನಕ್ಕೆ ತಗೊಳ್ತಾ ಇಲ್ಲ ಮೇಡಮ್.
ಹ್ಮ್ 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 ಅಂದ್ರೆ ಎಲ್ಲಾ ತಂದು ಕಸನ ಅಲ್ಲೇ ಹಾಕ್ತಾರ? ಅದಕ್ಕೆ ಸರಿಯಾದಂತ ಒಂದ್ ಜಾಗನೂ ಕೂಡ ಇಲ್ವಾ ಅಲ್ಲಿ?
ಹೌದು ಮೇಡಮ್, ಹ್ಮ್ ಮಾಡ್ಕೋಬೇಕು ಮೇಡಮ್. ಅಲ್ಲಿ ಸುಮಾರು ಜಾಗ ಇದೆ, ಗೌರ್ಮೆಂಟ್ ಇನ್ನೂ ಜಾಗ ಇದೆ. ಕಸ ವಿಲೆ ವಿಲೇವಾರಿ ಮಾಡಕ್ ಬೇರೆ ಕಡೆ ಅವ್ರು ಅನುಕೂಲತೆ ಮಾಡ್ಕೊಟ್ಟಿದ್ರೆ ಸೊ ಜನಗಳು ಆ ಕಡೆ ಒಂದ್ ಸ್ವಲ್ಪ ಇದನ್ ಮಾಡ್ಬೇಕು ಮೇಡಮ್.
ಹ್ಮ್ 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 ಎಸ್ ಎಸ್ ವಿವೇಕಾನಂದ ಅವರೇ, ಧನ್ಯವಾದಗಳು ಇಷ್ಟೊತ್ತು ನನ್ನೊಟ್ಟಿಗೆ ಮಾತನಾಡಿದ್ದಕ್ಕೆ. ಹ್ಮ್ S, ಕೇಳಿದ್ರಿ ಅಲ್ಲಿನ ಸ್ಟೂಡೆಂಟ್ ಲೀಡರ್ ಆದಂತ ವಿವೇಕಾನಂದ ಅವ್ರು ನನ್ನೊಟ್ಟಿಗೆ ಮಾತನಾಡ್ತಾ ಹೇಳ್ತಾ ಇದ್ರು.
Thank you, thank you madam.
ಅಂದ್ರೆ ಸಿಕ್ಸ್ ಟು ಸೆವೆನ್ ಮಂತ್ ಇಂದನೂ ಕೂಡ ಇದೇ ರೀತಿಯಾಗಿ ಸಮಸ್ಯೆ ಉಂಟಾಗ್ತಾ ಇದೆ. ಇನ್ನು ನಮ್ಮ ವರದಿಗಾರರು ಕೂಡ ಹೇಳ್ತಾ ಇದ್ರು, ಅಲ್ಲಿನ ಪಿ ಡಿ ಒ ಅವರು ಬಹಳಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ, ನಾನು ಕರೆ ಮಾಡಿದ್ರು ಕೂಡ ತೆಗಿಯಲ್ಲ ಅಂತ ಇವರು ಕೂಡ ಹೇಳ್ತಾ ಇದ್ದಾರೆ. ಬಹಳಷ್ಟು ತಿಂಗಳುಗಳಿಂದ ಅವ್ರಿಗೆ ಕರೆಯನ್ನ ಮಾಡ್ತಾ ಇದ್ದಾರೆ, ಅದು ಕೂಡ ಯಾವುದೇ ರೆಸ್ಪಾನ್ಸ್ ಇಲ್ಲ, ಒಂದು ಕರೆಯನ್ನ ಸ್ವೀಕಾರ ಮಾಡೋದಿಲ್ಲ, ಸರಿಯಾಗಿ ಏನು ಒಂದು ಕ್ರಮವನ್ನ ಕೈಗೊಳ್ಳೋದಿಲ್ಲ. ಇನ್ನು ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ನೋಡಿ ನೋಡಿ ಬೇಸಂತ ಸಾರ್ವಜನಿಕರು ಈಗ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಬಹಳಷ್ಟು ಬಾರಿ ಮನವಿಯನ್ನ ಮಾಡಿದ್ದಾರೆ ಸ್ವಚ್ಛಗೊಳಿಸಲು, ಇಷ್ಟ ಆಗ್ತಿದ್ರು ಕೂಡ ಚಮಕೇರಿ ಮಡ್ಡಿ ಗ್ರಾಮ ಅಂತೂ ಅಶುಚಿತ್ವದ ಗೂಡಾಗೋಗಿದೆ. ಇವ ಈವರೆಗೂ ಕೂಡ ಆ ಕಸವನ್ನ ವಿಲೇವಾರಿ ಮಾಡುವ ಕೆಲಸವನ್ನು ಮಾಡ್ಕೊಂಡಿಲ್ಲ. ಇನ್ನು ಯಾಕೆ ಗೊತ್ತಾಗ್ತಿಲ್ಲ ಅಧಿಕಾರಿಗಳು ಇಷ್ಟು ನಿರ್ಲಕ್ಷ್ಯವನ್ನ ಬಂಡತನವನ್ನ ತೋರಿಸ್ತಾ ಇದ್ದಾರೆ ಅಂತ.
ಎಸ್, ಏನು ಈ ಬಗ್ಗೆ ಮಾತನಾಡೋದು ಅಲ್ಲಿನ ಸ್ಥಳೀಯರಾದಂತ ಅಶೋಕ್ ಪೂಜಾರಿ ಅವ್ರನ್ನ ನೊಟ್ಟಿಗೆ ಇದ್ದಾರೆ, ಬನ್ನಿ ಮಾತನಾಡ್ಸೋಣ. ಎಸ್ ಅಶೋಕ್ ಪೂಜಾರಿ ಅವರೇ, ಎಡೆನ್ಸ್ ನ್ಯೂಸ್ಗೆ ಸ್ವಾಗತ. ಏನಿದು ನಿಮ್ಮ ಗ್ರಾಮದಲ್ಲಿ ಇಷ್ಟರ ಮಟ್ಟಿಗೆ ಅಶುಚಿತ್ವ ತಾಂಡವ ಆಡ್ತಾ ಇದೆ, ಏನ್ ಮಾಡ್ತಾ ಇದೆ ಅಧಿಕಾರಿಗಳು? ಇನ್ನ ಕರೆಯನ್ನು ಕೂಡ ತೆಗಿತಾ ಇಲ್ಲ ಅಧಿಕಾರಿಗಳು, ಎಷ್ಟೇ ಬಾರಿ ಕರೆಯನ್ನ ಮಾಡಿದ್ರೆ ಅಂತ ಕೂಡ ನಮ್ಮ ವರದಿಗಾರರು ಕೂಡ ಹೇಳ್ತಾ ಇದ್ರು. ಅಲ್ಲಿನ ಒಬ್ಬ ಸ್ಟೂಡೆಂಟ್ ಲೀಡರ್ ಕೂಡ ನನ್ನೊಟ್ಟಿಗೆ ಮಾತನಾಡ್ತಾ ಇದ್ರು. ಏನ್ ಪರಿಸ್ಥಿತಿ ಉಂಟಾಗಿರುವಂತದ್ದು ಅಲ್ಲಿ?
ಅಧಿಕಾರಿಗಳು ಮೇಡಮ್ ಯಾವುದೇ ರೀತಿ ಒಬ್ಬ ಪಿ ಡಿ ಆಗಿರ್ಬೋದು, ಗ್ರಾಮ ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಿರ್ಬೋದು, ಎಲ್ಲರಿಗೂ ಮೇನ್ ಕಾಣುವಂತದ್ದು ಒಬ್ಬ ವಸತಿ ಶಾಲೆ ಮಗ್ಗಲಕನ. ಯಾಕಂದ್ರ ಅಲ್ಲಿ ಇರುವಂತ ಸೊಳ್ಳೆ ಕಾಟಗಳು ಈಗಾಗ್ಲೇನ ಎಲ್ಲಾ ರಾಜ್ಯವ್ಯಾಪಿನ ಡೆಂಗ್ಯೂ ಅಂತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದಾವೆ. ಮತ್ತೆ ಈ ಇದ್ರ ಬದಲಾದ್ರೂ ಹಲವಾರು ಬರೀ ಅವ್ರಿಗೆ ಹೇಳಿದ್ರು ಸಹಿತ ಪಿ ಡಿ ಅವ್ರು ಇದ್ರನ್ನ ನೆಗ್ಲೆಕ್ಟ್ ಯಾವ ಕಾರಣಕ್ ಮಾಡ್ತಾ ಇದಾರೆ ಗೊತ್ತಾಗ್ತಾ ಇಲ್ಲ. ಬಟ್ ಯಾವ್ದು ಸ್ಥಳೀಯರು ಯಾವುದೇ ರೀತಿ ಇಲ್ಲ ಇದನ್ನ ಇಲ್ಲಿ ಹಾಕಬೇಡ ಅಂತ ಹೇಳಿ ರಾತ್ರಿ ರಾತ್ರಿ ಟೈಮ್ ನಲ್ಲಿ ಹಾಕ್ತಾ ಹಾಕಿಕ್ ಹೋಗ್ತಾ ಇದ್ದಾರೆ ಮೇಡಮ್. ಅದು ಯಾರು ಹಾಕ್ತಾ ಇದ್ದಾರ ಅನ್ನೋದು ಗಮನಕ್ಕಿಲ್ಲ. ಹಾಕ್ಯಾರ ಅದನ್ನ ಶುಚಿಗೊಳಿಸುವಂತ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗ್ ಪಿ ಡಿ ಅವರು ಗಮನಕ್ಕೆ ತಂದ್ರು ಅದನ್ನ ಮಾಡುವಂತ ಕೆಲಸ ಸಾಧಾರಣ ಈಗಾಗಲೇ ಹದಿನೈದು ಇಪ್ಪತ್ತು ದಿನ ಹಿಡ್ಕೊಂಡು ಹೇಳ್ಕೊತ ಬಂದ್ರು ಯಾವುದೇ ರೀತಿ ಅದನ್ನ ಸಾಲ್ವ್ ಮಾಡುವಂತ ಕೆಲಸಗಳಾಗ್ತಾ ಇಲ್ಲ.
ಬಟ್ ಇದನ್ನ ಮೇಲಾಧಿಕಾರಿಗಳು ಅವ್ ಪಿ ಡಿ ಅವ್ರಿಗೇನ ಅವ್ರ ಮೇಲ ಅದಕ್ಕೇನ ತಮ್ಮ ವೈಯಕ್ತಿಕ ಖರ್ಚು ಹಾಕಿ ಮಾಡ್ತಾ ಇದಾರೋ ಅಥವಾ ಏನ್ ಮಾಡ್ತಾ ಇದಾರೋ, ಏನ್ ಗೌರ್ಮೆಂಟ್ ಲಾಸ್ ಆಗ್ತೈತಿ ಅಂತ ಇವರ ಉಳಿಸ್ಲಾಕ್ ಹೋಗ್ತಾ ಇದಾರೋ ನಮಗ್ ಗೊತ್ತಾಗ್ತಾ ಇಲ್ಲ ಮೇಡಮ್. ಆದ್ರ ಪ್ರಕರಣಗಳು ಯಾವುದೇ ಡೆಂಗಿ ಜ್ವರ ಆಗಿರ್ಬೋದು, ಮಂದಿ ಯಾಕಂದ್ರ ಈಗ ಮಳೆಗಾಲ ಇರುವುದರಿಂದ ಯಾಕಂದ್ರ ಅಲ್ಲಿ ಅಂದ್ರ ಒಂದು ಗಲೀಜ ಅಲ್ಲಿ ತಿರುಗಾಡ್ಲಕ್ ಆಗುದಿಲ್ಲ ಮೇಡಮ್, ಅಷ್ಟು ಸ್ಮೆಲ್ ಬರ್ತಾ ಇದೆ.
ಹ್ಮ್ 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 ಹ್ಮ್
ಹಾ ಆಮೇಲೆ ಕುಡುಕರದಾಗಿರ್ಬೋದು, ಕೆಲವೊಂದು ಎಲ್ಲಾ ಬಾಟ್ಲಿಗಳು ಅಲ್ಲೇ ತಂದು ಒಬ್ಬ ಹೆಣ್ಮಕ್ಳು ವಸತಿ ಶಾಲೆ ಮಗ್ಲಕ್ ಹೋಗದಾರಪ್ಪ ಅಂದ್ರ ಇದು ಎಲ್ಲಾರು ಗಮನಕ್ಕೆ ಬಂದ್ರು ಸಹಿತ ಅದನ್ನ ಮಾಡ್ತಾ ಇಲ್ಲ ಅಂದ್ರೆ ನಮಗೊಂದು ನೋವಿನ ಸಂಗತಿ ಇದೆ ಮೇಡಮ್.
ಅಲ್ಲ, ಅಲ್ಲಿ ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವಂತ ಏನು ಅಧಿಕಾರಿಗಳು ಅಥವಾ ಏನ್ ಜನಪ್ರತಿನಿಧಿಗಳಂತಿದಾರೋ ತಮ್ ಗ್ರಾಮನೇ ಸ್ವಚ್ಛ ಇಲ್ಲ ಅಂತ ಹೇಳಿದ್ರೆ ಮುಂದೆ ನಿಂತ್ಕೊಂಡು ಸ್ವಚ್ಛಗೊಳಿಸೋ ಕೆಲಸ ಮಾಡಿಸ್ಬೇಕ ಅನ್ನೋದ್ ಬಿಟ್ಬಿಟ್ಟು ಅವ್ರು ಯಾಕೆ ಇಷ್ಟು ನಿರ್ಲಕ್ಷ್ಯವನ್ನ ಮಾಡ್ತಾ ಇದಾರೆ? ಪಕ್ಕದಲ್ಲಿ ಶಾಲೆ ಕೂಡ ಇದೆ, ಅಷ್ಟು ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ.
ಅಲ್ರಿ ಮೇಡಮ್, ಅವ್ರ ಮಕ್ಳು ಇದ್ದು ಅಂದ್ರ ಸ್ವಚ್ಛ ಮಾಡ್ತಿದ್ರಿ, ಅವ್ರ ಅವ್ರ ಮಕ್ಳ ಇಲ್ಲಿ ಇಲ್ರಲ್ಲ.
ಹ್ಮ್ ಅವ್ರ ಮನೆ ಚೆನ್ನಾಗಿದೆ, ಅವ್ರ ಮಕ್ಳು ಸುಖವಾಗಿದ್ದಾರೆ, ನಮ್ಗೆ ಯಾಕೆ ಬೇಕು
ಮೇಡಮ್. ಅವ್ರ ಮನೆ ಎಲ್ಲ ಪಿಡಿಒ ಮನೆ ಮಗ್ಳಿಗೂ ನೋಡಿ ಬಂದಿದ್ವಿ, ಎಲ್ಲ ಅದ್ನೂ ಉತ್ತರ ಕೊಟ್ಟು ಬಂದಿದ್ವಿ. ನಿಮ್ ಮನೆ ಮಗ್ಳಕ್ಕ ಹಿಂಗ ತಾನ ಇದನ್ನ ಕಚರ ತಂದ ಅಲ್ಲಿ ಸುರುತ್ತೀವಿ ಅನ್ನೋದ್ ಮಟ್ಟಕ್ಕೂ ಹೇಳಿ ಬಂದಿದ್ರಿ ಮೇಡಮ್.
ಹ್ಮ್ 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 ಹ್ಮ್
ಆದ್ರೂ ಮಾಡೋದು ನಮ್ದು ಅದು ತಪ್ಪಾಗ್ತತಿ. ಯಾಕಂದ್ರ ಒಬ್ರ ಮನಿ ಮುಂದ್ ಹೋದ್ ಒಬ್ರ ಮನಿ ಮುಂದ್ ಹಾಕೋದ್ ತಪ್ಪಾಗ್ತತಿ. ಇದರಿಂದ ಬುದ್ಧಿ ಕಲಿತಾರ ಅನ್ನೋ ಈ ಶಬ್ದಗಳು ಉಪಯೋಗ ಮಾಡಿದ್ರು ಸಹಿತ ಮಾಡ್ತಾ ಇಲ್ಲ ಮೇಡಮ್.
ಹ್ಮ್ ಏನ್ ಉತ್ತರ ಕೊಡ್ತಾರೆ ಅಲ್ಲಿನ ಏನು ಅಧಿಕಾರಿ ಅಂತ ಅನ್ಸ್ಕೊಂಡಿದಾರಲ್ಲ ಅವ್ರು, ಏನ್ ಉತ್ತರವನ್ನ ಕೊಡ್ತಾರೆ ನೀವು ಹೇಳ್ದಾಗ?
ಒಂದ್ ಸ್ವಲ್ಪ ಟೈಮ್ ಕೊಡ್ರಿ ಮಾಡಿಸ್ತೀನಿ, ಈಗ ಒಂದ್ ಸ್ವಲ್ಪ ನಾವ್ ಆ ಕಡೆ ಬಿಸಿ ಇದೀವಿ, ಆ ಮೀಟಿಂಗ್ ಐತಿ, ಫ್ಲಡ್ ಆ ಕಡೆ ಕೆಲಸ ಪ್ರತಿಯೊಂದೆಲ್ಲ ಕಾರಣ ಏನ್ ಹೇಳ್ತಾರೆ ಮೇಡಮ್, ಫ್ಲಡ್ ಇಂದ ಹೇಳ್ಬಿಡ್ತಾರೆ.
ಹ್ಮ್ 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 ಅಲ್ಲ, ಏಳ್ ಎಂಟ್ ತಿಂಗಳು ಫ್ಲಡ್ ಆಗ್ತಾನೆ
ಫ್ಲಡ್ ಇದನ್ ಮಾಡ್ಲತ್ತಾರೋ ನಮ್ಗ್ ತಿಳಿತಾ ಇಲ್ಲ. ಪ್ರತಿಯೊಂದು ಅಧಿಕಾರಿನ ಕೇಳ್ರಿ, ಎಲ್ಲಾ ಫ್ಲಡ್ ಕಡೆನ ಗಮನ ಹಾಕ್ತಾರೆ.
ಹ್ಮ್ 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 ಒಬ್ರ ಮೇಲೆ ಒಬ್ರು ಎತ್ತಾಕೊಂಡು ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ.
ಫ್ಲಡ್ ಅಂತ ಮಾಡ್ಲಿ ಮೇಡಮ್, ಅದನ್ನು ನಾವು ಒಪ್ಕೊಂಡು ಬೇಡ ಅನ್ನಂಗಿಲ್ಲ. ಬಟ್ ಇಲ್ಲಿ ಒಂದು ಇಬ್ರು ಒಂದ್ ಈ ನಾಲ್ಕ್ ಮಂದಿ ಲೇಬರ್ ಕಳಿಸಿ ಒಂದ್ ಅದನ್ನ ನಮ್ಮ ಮುನ್ಸಿಪಾಲಿಟಿ ಗಾಡಿ ಕರೆಸಿ ಅದನ್ನ ಕಳಿಸುವಂತ ವ್ಯವಸ್ಥೆ ಮಾಡಿದ್ರ ಅಂದ್ರ, ಅದನ್ನ ಕ್ಲೀನ್ ಮಾಡುವಂತ ಕೆಲಸ ಮಾಡಿದ್ರ ಅಂದ್ರೆ ಇದು ಇಷ್ಟು ಅವಶ್ಯಕತೆ ಬರ್ತಿದಿಲ್ಲ ಮೇಡಮ್.
ಹ್ಮ್ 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 ಹ್ಮ್
ಮತ್ ಇದು ಎಲ್ಲಾನು ಆಗಿ ಇಷ್ಟು ನಾವು ರೈತ ಸಂಘದವರಾಗಿ ಮತ್ತು ಕಡೆಕಿನ ಜನ ಅಲ್ಲಿ ಏನೋ ರೈತಾಪಿ ಆಗಿರ್ಬೋದು, ಶಾಲಾ ಪಾಲಕರಾಗಿರ್ಬೋದು, ಆ ಶಾಲೆಗೆ ಹೋಗಿ ಬಂದಂತ ಪಾಲಕರು ಪ್ರತಿಯೊಂದು ಕಂಪ್ಲೇಂಟ್ ಹೇಳ್ರು. ಆಯ್ತು, ಪ್ರತಿಯೊಬ್ಬರೆಲ್ಲ ಪಾಲಕರು ಹೋಗಿ ಅಲ್ಲಿ ಗ್ರಾಮ ಪಂಚಾಯತಿಗಳಕ್ ಆಗಂಗಿಲ್ಲ. ಸಾಲಿಗೆ ಹೇಳ್ರಂದ್ರ ಸಾಲಿ ಅವ್ರ ಹೆಂಗ್ ಮಾಡ್ತಾರ ಮೇಡಮ್? ಸಾಲಿ ಒಳಗೆಲ್ಲ ಸ್ವಚ್ಛತೆ ಐತಿ, ರೋಡ್ ಮೇಲೆಲ್ಲ ಸಾಲಿ ಸಾಲಿ ಸಿಬ್ಬಂದಿಗಳು ಹೆಂಗ ಕ್ಲೀನ್ ಮಾಡಿದಾರೆ ಮೇಡಮ್.
ಹ್ಮ್ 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 ಹ್ಮ್
ಹಾ ಅದಕ್ಕ ನಾವು ಹೋಗ್ಲಿ ಗ್ರಾಮ ಪಂಚಾಯತಿ ಪಿ ಡಿ ಅವ್ರಿಗೆ ಹೇಳಿದಿವಿ, ಮೆಂಬರ್ಗಳಿಗೆ ಹೇಳಿದಿವಿ.
ಹ್ಮ್ ಹ್ಮ್
ಹಾ ಅವ್ರಿಗೆ ಹೇಳ್ರಿ ಏನಾಗ್ತಿ ಆಯ್ತ್ರಿ ಮಾಡೋಣ್ರಿ, ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಟೈಮ್ ಕೊಡ್ರಿ ಟೈಮ್ ಕೊಡ್ರಿ ಅಂದ್ರುನು ಈಗ ಹದಿನೈದ್ ಇಪ್ಪತ್ ದಿನ ಹಿಡ್ಕೊಂಡ್ ಅವ್ರಿಗೆ ಹೇಳ್ಕೊತ್ ಬಂದ್ರು ಈಗ ಫೋನ್ ಹಚ್ತಾ ಇದ್ರು ಫೋನ್ ಹಚ್ತಾ ಇಲ್ಲ.
ಹ್ಮ್ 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 ಇಷ್ಟು ಮಟ್ಟಿಗೆ ನಿರ್ಲಕ್ಷ್ಯ, ಸುಮ್ನೆ ಏನಕ್ಕೆ ಅಧಿಕಾರದಲ್ಲಿ ಇದಾರಂತೆ ಮತ್ತವ್ರು? ಹ್ಮ್
ಬ್ಯಾ ನಾವ್ ಅದನ್ನ ಇನ್ ಇನ್ನ ನಾ ಇನ್ನೊಂದ್ ಯಾಕಂದ್ರೆ ಇವತ್ತು ಸಂಡೇ ಅದಾರೆ ಮೇಡಮ್, ನಾಳೆ ಮಂಗಳವಾರ ಅಥವಾ ಸೋಮವಾರ ಅಂಕ ಆ ಕಡೆ ಈ ಕಡೆ ಒಂದ್ ಸ್ವಲ್ಪ ದೇವ್ರ ಜಾತ್ರೆ ಆ ಕಡೆ ಈ ಕಡೆ ಬಂದಿರ್ತಾರ. ಆದ್ರೂ ಈಗ ಏನೈತಿ, ನಾವು ಮಂಗಳವಾರ ದಿನ ಹೋಗುವಂತ ಇವತ್ತ ಪಂಚಾಯತಿಗೆ ಹೋಗುವಂತ ಕೆಲಸ ಮಾಡತ್ತಿದ್ವಿ ಮೇಡಮ್. ಆಗ್ತಿದ್ರ ಅದ ಪಿಡಿಯೋರ್ ಕಡೆನ ನಾವು ನಾನು ಕೈ ಹಾಕಿ ಮೊದಲು ತೆಗಿತೀನಿ, ಪಿಡಿಯೋನ್ ಬಗ್ಗಿಸಿ ತೆಗಿಸುವಂತ ಕೆಲಸ ಮಾಡ್ತೀವಿ ಮೇಡಮ್.
ಹ್ಮ್ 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 ಇನ್ ಅದೇ ಒಂದ್ ದಾರಿ ಉಳ್ದಿರುವಂತದ್ದು. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಇವ್ರು ಯಾರು ಕೇಳಲ್ಲ.
ನಾ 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 ಯಾಕಂದ್ರೆ ಅದು ಗಲೀಜ್ ಐತಂದ್ರೆ ನಾ ಮೊದಲು ಕ್ಲೀನ್ ಮಾಡ್ತೀನಿ, ಹುಡುಗರು ಭವಿಷ್ಯಕ್ಕೋಸ್ಕರ ಅದನ್ನ ನಾ ಕ್ಲೀನ್ ಮಾಡ್ತೀನಿ.
ಹ್ಮ್ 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 ಹ್ಮ್
ನನ್ನ ಜೊತೆ ಅವ್ನು ಪಿಡಿಒ ಕ್ಲೀನ್ ಮಾಡುವಂತ ಕೆಲಸ ಮಾಡುವಂತ ಕೆಲಸ ಮಾಡಕ್ ಹಚ್ಬೇಕು ಅನ್ನೋದು ಒಂದು ಐತಿ. ಅದೇನ್ ಕಾನೂನು ಬಾಹಿರಾದ್ರೂ ಸಹಿತ ಅದನ್ನ ಶಿಕ್ಷೆ ಅನುಭವಿಸ್ಲಕ್ ನಾ ಸಿದ್ಧ ಇದೀವಿ ಮೇಡಮ್.
ಹ್ಮ್ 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 ಎಸ್ ಪ್ರಕಾಶ್ ಪೂಜಾರಿ ಅವರೇ, ಧನ್ಯವಾದಗಳು ನನ್ನೊಟ್ಟಿಗೆ ಮಾತನಾಡೋದಕ್ಕೆ.
ನಾ ಧನ್ಯವಾದ.
ಹ್ಮ್ ಎಸ್, ಕೇಳಿದ್ರಿ ಅಲ್ಲಿನ ಸ್ಥಳೀಯರು ಪ್ರಕಾಶ್ ಪೂಜಾರಿ ಅವರು ನನ್ನೊಟ್ಟಿಗೆ ಮಾತನಾಡ್ತಾ ಹೇಳ್ತಾ ಇದ್ರು. ಅವರ ಧ್ವನಿಯಲ್ಲೇ ಗೊತ್ತಾಗ್ತಾ ಇದೆ ಎಷ್ಟು ಬೇಸತ್ತು ಹೋಗ್ಬಿಟ್ಟಿದ್ದಾರೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಅಂತ. ಎಷ್ಟು ಬಾರಿ ಮನವಿಯನ್ನ ಮಾಡ್ತಾ ಇದ್ರು ಕೂಡ, ಏನೇ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ರು ಕೂಡ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ, ಅಷ್ಟು ಒಂದು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇರೋದು. ಇನ್ನು ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಎಷ್ಟು ಬಾರಿ ಅಂತ ಮನವಿಯನ್ನ ಮಾಡ್ಕೊಳ್ತಾರೆ, ಎಷ್ಟು ಬಾರಿ ಅಂತ ಕೇಳ್ತಾರೆ, ಎಷ್ಟು ಸಲ ಹೇಳಿದ್ರು ಕೂಡ ಇದೇ ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ. ಪಕ್ಕದಲ್ಲಿ ವಸತಿ ಶಾಲೆ ಇದೆ, ವಸತಿ ಶಾಲೆ ಇದ್ದು ಆ ಮಕ್ಕಳು ಅಲ್ಲೇ ಓದ್ತಾ ಇದ್ದಾರೆ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ, ರೋಗ ರುಜಿನಗಳು ಬಂದ್ರೆ ಯಾರು ಆಗ್ತಾರೆ ಹೊಣೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅವ್ರ ಮನೆ ಸ್ವಚ್ಛವಾಗಿದೆಯಲ್ಲ, ಯಾಕೆ ನನ್ನ ನಮ್ಮ ಮನೆ ಚೆನ್ನಾಗಿದೆಯಲ್ಲ, ನನ್ನ ಮಕ್ಳು ಒಳ್ಳೆ ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ನನ್ನ ಮಕ್ಳು ಇರೋ ಸ್ಕೂಲ್ ಮುಂದೆ ಈ ತರ ಕಸ ಇಲ್ಲ, ನನಗಿನ್ ಯಾಕೆ ಅನ್ನೋ ಒಂದು ಮಟ್ಟಕ್ಕೆ ಹೋಗಿರೋ ಅಂಥದ್ದು. ಇಷ್ಟ ಆಗ್ತಾ ಇದ್ರು ಕೂಡ ಅಧಿಕಾರಿ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ.
Ji ರಟ್.
ದಿನದಿಂದ ದಿನಕ್ಕೆ ಅಲ್ಲಿ ಕಸಗಳನ್ನು ಅಲ್ಲಿ ಒಗೆಯುವುದಂತೂ ಜಾಸ್ತಿ ಆಗಿದೆ. ಅದರಿಂದ ಈಗಾಗಲೇ ಸಾಂಕ್ರಾಮಿಕ ರೋಗವಾದಂಥ ಡೆಂಗಿ ಜ್ವರ ಅವು ಇವು ಬಹಳ ಬಂದಿದೆ, ಬರ್ಲಿಕತ್ತಿದೆ. ಅಲ್ಲಿ ಆ ಮುಖ್ಯ ಅಧಿಕಾರಿಗಳಿಗೆ ತಿಳಿಸಿದ್ರೆ ಅವರು ಪಂಚಾಯತಿ ಮೇಲೆ ಹಾಕ್ತಾರೆ, ಪಂಚಾಯತಿ ಅವ್ರಿಗೆ ಹೇಳಿದ್ರೆ ಮುನ್ಸಿಪಾಲ್ಟಿ ಮೇಲೆ ಹಾಕ್ತಾರೆ. ಇನ್ನೂವರೆಗೆ ಅಲ್ಲಿ ಸ್ವಚ್ಛತಾ ಕಾರ್ಯ ಯಾವುದೂ ಆಗಿಲ್ಲ. ಅಲ್ಲಿ ಸ್ವಚ್ಛತೆ ಮಾಡಿ ಅಲ್ಲಿ ಒಂದು ಸ್ವಲ್ಪ ಕಸ್ ತ್ಯಾಜ್ಯ ವಿಲೇವಾರಿಗೆ ಏನಾದರೂ ಅಲ್ಲಿ ಬೇರೆ ವ್ಯವಸ್ಥೆ ಮಾಡ್ಬೇಕಂತ ನಾನು ಮನವಿ ಮಾಡ್ಕೋತೀನಿ.
ಸರ್, ಯಾವ ಪಂಚಾಯತ್ ಒಳಗೆ ಬರುತ್ತೆ?
ಸಂಕೋನಟ್ಟಿ ಪಂಚಾಯತಿ ಒಳಗೆ ಬರುತ್ತೆ.
ಹಾಂ, ಎಲ್ಲಿ ಬರ್ತಾರೆ ಪ್ಲೇಸ್?
ಚಮಕೇರಿ ಮಡ್ಡಿ.
ಈ ಅಧಿಕಾರಿಗಳು ಪಂಚಾಯತ್ ಕಡೆ ಏನಂತಾರೆ ಸರ್?
ಅವರು ಇಲ್ಲಿ ಮುನ್ಸಿಪಾಲ್ಟಿ ಅವರು ನೈನ್ ನಂಬರ್ ಅದು ಕೊಡ್ತಾರೆ.
ಹಾಂ ಸರ್.
ಅವರು ಅಲ್ಲಿ ಅವ್ರ ಮುನ್ಸಿಪಾಲ್ಟಿ ಸಿಬ್ಬಂದಿ ಮತ್ತು ಗಾಡಿಗಳಿವೆ, ಅವ್ರ ಕೈಲಿಂದಾನೇ ಅಲ್ಲಿ ಮಾಡಿಸಿ ಅಂತ ಅವ್ರು ಹೇಳ್ತಾರೆ.
ಹಾಂ ಹಾಂ
ಇವ್ರು ಕೇಳಿದ್ರೆ ಅದು ವೋಟಿಂಗ್ ಇದದು ಏರಿಯಾ ಎಲ್ಲ ಸಂಕೋನಟ್ಟಿ ಪಂಚಾಯತಿ ಬರುತ್ತೆ ಅಂತ ಹೇಳ್ತಾರೆ.
ಹಾಂ
ಅವರು ಕಡಗಂಚಿ ಅವರು ಪಿ ಡಿ ಒ ಅವ್ರಿಗೂ ಹೇಳಿದ್ದಾಗಿದೆ, ಇವ್ರಿಗೂ ಹೇಳಿದ್ದಾಗಿದೆ.
ಹಾಂ.
ಆದ್ರೆ ಇನ್ನೂವರೆಗೆ ಎರಡು ಮೂರು ತಿಂಗಳಾಯ್ತು ಅಲ್ಲಿ ಯಾವುದೇ ಸ್ವಚ್ಛತೆ ಕೆಲಸ ಆಗಿಲ್ಲ ಇನ್ನೂವರೆಗೆ. ದಿನದಿಂದ ದಿನಕ್ಕೆ ಅಲ್ಲಿ ಕಸಗಳನ್ನು ಅಲ್ಲಿ ಒಗೆಯುವುದಂತೂ ಜಾಸ್ತಿ.